ಹಾಯ್ ಸ್ನೇಹಿತರೆ, welcome to KK National Academy. Good evening all my dear friends. ಇವತ್ತು ನಿಮ್ಮ ಮುಂದೆ ತರುವಂಥ ವಿಡಿಯೋ ಯಾವುದಾಗಿದೆ ಅಂದರೆ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಕೊನೆಯ ಕ್ಷಣದ ತಯಾರಿ ಹೇಗಿರಬೇಕು, ಅದೇ ರೀತಿಯಾಗಿ ಯಾವ ರೀತಿ ಕ್ವಶನ್ಗಳನ್ನು ಓದ್ಕೋಬೇಕು, ಅದೇ ರೀತಿಯಾಗಿ ಸ್ಕೋರ್ ಮಾಡೋದು ಯಾವ ರೀತಿ ಮಾಡಿದರೆ ನಾವು ಅಚೀವ್ ಮಾಡೋಕ್ಕೆ ಸಾಧ್ಯ. ನೋಡಿ ಸ್ನೇಹಿತರೆ, ಇವತ್ತು ಬಂದ ನ್ಯೂಸ್ ಏನಪ್ಪ ಅಂತಂದಾಗ, ಮಾನ್ಯ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಸರ್ ಅವರು ಹೇಳ್ತಾ ಇದ್ದಾರೆ, ಕೋಡ್ ಆಫ್ ಕಂಡಕ್ಟ್ ಅಂದರೆ ಇಲ್ಲಿ ನೀತಿ ಸಂಹಿತೆ ಜಾರಿಯಲ್ಲಿದೆ, ಅದು ಮುಗಿದ ತಕ್ಷಣ ಏನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. PU lectures ಏನಾಗುತ್ತೆ, 900 ಪೋಸ್ಟ್ ಅಂತ ಹೇಳ್ತಾ ಇದ್ದಾರೆ. ಆಲ್ರೆಡಿ 778 ಪೋಸ್ಟ್ಗೆ ಆರ್ಥಿಕ ಅನುಮೋದನೆ ಸಿಕ್ಕಿದೆ. ನೆನಪಿರಲಿ, ಆರ್ಥಿಕ ಅನುಮೋದನೆ ಸಿಕ್ಕಿದೆ. ಇನ್ನೂ ಆ್ಯಡ್ ಮಾಡಿ ಕೂಡ ಹೇಳಿರ್ಬೋದು ಸ್ನೇಹಿತರೆ, ನೆನಪಿರಲಿ. ಅದೇ ರೀತಿಯಾಗಿ GPSTR ಕೂಡ ನೇಮಕಾತಿ ಆಗ್ತದೆ. ನಿನ್ನೆ ತಾನೇ ಹೇಳಿದ್ದೆ, ನಮ್ಮ ಕಲಬುರಗಿ ಡಿವಿಷನ್ ಆಯುಕ್ತರಾದಂತಹ ಪ್ರಕಾಶ್ ಸರ್ ಅವರು ಹೇಳಿದರು. ಏನಂತ ಹೇಳಿದ್ರು, ನಾವು 7,000 ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತಾ ಇದ್ದೀವಿ, ಈಗ ನೀತಿ ಸಂಹಿತೆ ಮುಗಿದ ತಕ್ಷಣ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದು ನಾವು ಕಾಣ್ತಾ ಇದ್ದೀವಿ. ಅದೇ ರೀತಿಯಾಗಿ HSTR ಕೂಡ ನಾವು ಆಗೋದು ಕೂಡ ನಿರೀಕ್ಷಿಸಬಹುದಾಗಿದೆ. HSTR ಕೂಡ ಆಗೋದು ನಿರೀಕ್ಷಿಸಬಹುದಾಗಿದೆ. ಅದೇ ರೀತಿಯಾಗಿ ಮೌಲಾನ್ ಆಜಾದ್ ಕೂಡ ನಾವು ಕಾಣ್ತಾ ಇದ್ದೀವಿ ಸ್ನೇಹಿತರೆ. ಆದರೆ ಇದಕ್ಕೆ ಟೆಟ್ ಅವಶ್ಯಕತೆ ಇಲ್ಲ ಸ್ನೇಹಿತರೆ, PU ಲೆಕ್ಚರ್ಗೆ ಟೆಟ್ ಅವಶ್ಯಕತೆ ಇಲ್ಲ. ಆದರೆ GPSTR ನೇಮಕಾತಿ ಇದೆಯಲ್ಲ, ಅದಕ್ಕೂ ಕಂಪಲ್ಸರಿ ಟೆಟ್ ಅವಶ್ಯಕತೆ ಇದೆ. ನಾವು 120+ ಮಾಡಿದರೆ ಮಾತ್ರ ಲಿಸ್ಟಲ್ಲಿ ಇರ್ತೀವಿ ಸ್ನೇಹಿತರೆ, ನೆನಪಿರಲಿ. ಬ್ಯಾಕಪ್ ಸ್ಕೋರು ಏನಾದರೂ ನಮ್ಮದು 30, 33 ಇತ್ತು, ಇದೇನಾದರೂ ಜಸ್ಟ್ ಎಲಿಜಿಬಲ್ ಆಗಿದ್ವಿ, ಆಯಿತು, ನಮ್ಮ ಕನಸು ಭಗ್ನ. ಯಾಕಂತಂದಾಗ ಇಲ್ಲಿ ಟೆಟ್ ಇದೆಯಲ್ಲ, 20% ತಗೊಳ್ತಾ ಇದ್ದಾರೆ ಸ್ನೇಹಿತರೆ, 20% ಟೆಟ್ ತಗೊಳ್ತಾ ಇದ್ದಾರೆ, ಅದನ್ನು ನೆನಪಿರಲಿ. 100ಕ್ಕೆ 20% ತಗೊಳ್ತಾ ಇದ್ದಾರೆ. ಅದು ನಾವು ಒಂದು ಇರಬೇಕಾದ ಮಾಹಿತಿ ನಮಗೆ. ಅದೇ ರೀತಿಯಾಗಿ CET ನೋಡಿ, CETನ ಅವರು 20% ಇದು 50% ತಗೊಳ್ತಾ ಇದ್ದಾರೆ. ಅದೇ ಡಿಗ್ರಿ ಏನು ಮಾಡ್ತಾ ಇದ್ದಾರೆ ಅಂದರೆ 20, B.Ed 10, 10, vote totally 100ಗೆ ಕನ್ವರ್ಟ್ ಮಾಡ್ತಾರೆ. ಹಾಗಾಗಿ ನಾವು ಇಲ್ಲಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ KTET ಅಲ್ಲಿ ನಾವು 120+ ಮಾಡಿದ್ವಿ ಅಂದರೆ ಇಲ್ಲಿ ನಮ್ದು ಏನಾಗುತ್ತೆ ಅಂತಂದಾಗ ನಮ್ಮದು 16ರವರೆಗೂ ನಮಗೆ ಟೆಟ್ಟಲ್ಲೇ ಸಿಕ್ಬಿಡುತ್ತೆ, 16 ಅಂಕಗಳು ಸಿಕ್ಬಿಡುತ್ತೆ. ಆದರೆ ಅಲ್ಲಿ ಬಿ ಎಡ್ ಅಲ್ಲಿ ನಮ್ದು ಒಂದು 70 ಐತೆ ಅನ್ಕೊಳ್ರಿ, 70 ಇದ್ರೆ ಅಂದ್ರೆ ಒಂದು 14 ಅನ್ಕೊಳ್ರಿ, ಸಮಥಿಂಗ್ 14 ಅನ್ಕೊಳ್ರಿ, 14 ಇರ್ಬೋದು, ಇದೊಂದು 16 ಇಟ್ಕೊಳ್ರಿ. ಅದೇ ರೀತಿಯಾಗಿ ಒಂದು ಬಿ ಎಡ್ ಒಂದು 80 ಅನ್ಕೊಳ್ರಿ, ಬಿ ಎಡ್ 8% ಎಷ್ಟಾಯ್ತು ನೋಡಿ, 38 ಆಯ್ತು, 38 ಆಯ್ತು. ನೆನಪಿರ್ಲಿ. ಯಾಕೆ 38 ಆಯ್ತು ಅಂತಂದಾಗ ಟೆಟ್ ನೀನು 120 ಪ್ಲಸ್ ಮಾಡಿದ್ರೆ ಮಾತ್ರ, ಒಂದು ವೇಳೆ ಎಲಿಜಿಬಲ್ ಆಗಿದೆ ಅಂದ್ರೆ ಅಲ್ಲೇ 12ರಲ್ಲೇ ಇರ್ತೀಯ ನೋಡ್ರಿ. ಜಸ್ಟ್ 12 ಆಯ್ತು ಅಂದ್ರೆ ಏನಾಯ್ತು, ಭಾಳ ಕಡಿಮೆ ಆಯ್ತು. ಇದು 12 ಆಯ್ತು ಅಂತಂದ್ರೆ ಎಷ್ಟಾಯ್ತು, 4% ಕಡಿಮೆ ಆಗ್ಬಿಡುತ್ತೆ, ಕಡಿಮೆ ಆಗ್ಬಿಡುತ್ತೆ ಒಮ್ಮೆಲೆ. ಎಷ್ಟಾಯ್ತು, 36 ಬರುತ್ತೆ, ಭಾಳ ಕಡಿಮೆ ಆಗುತ್ತಲ್ವ. ಹಾಗಾಗಿ ನಾವು ಸ್ಕೋರ್ ಮಾಡೋದು ಬಹಳ ಇಂಪಾರ್ಟೆಂಟ್ ಸ್ನೇಹಿತರೆ. ಓಕೆ, ಈ ಕ್ವಶನ್ ಡಿಸ್ಕಸ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ರಿ ಹೊಸದಾಗಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾಕಂತಂದಾಗ ನಾನು ವಿಡಿಯೋಗಳು ಹಾಕಿದ್ದನ್ನು 10,000 ಜಾಸ್ತಿ ವೀಕ್ಷಣೆ ಮಾಡ್ತಾ ಇದ್ದೀನಿ. ನಮ್ಮ ಸ್ನೇಹಿತರು, ಸ್ಪರ್ಧಾತ್ಮಕ ಸ್ನೇಹಿತರು ಒಂದು ದಿನದಲ್ಲಿ 10,000 ಮೇಲೇನೆ ನಮ್ಮದು ವ್ಯೂವರ್ಸ್ ಬರ್ತಾ ಇದೆ. ಯಾಕಂತಂದಾಗ ನಾವು ಅಥೆಂಟಿಕ್ ಮಾಹಿತಿ ಕೊಡ್ತಾ ಇದೀವಿ ಅಂತಲೇ ಅನ್ಕೊಂಡಿದ್ದೀವಿ. ನಿಮಗೆ ಮಾಹಿತಿ ಉಪಯುಕ್ತವಾಗ್ತಿದೆ ಅಂತ ನಾನು ಹೇಳಲು ಇಷ್ಟಪಡ್ತೇನೆ ಸ್ನೇಹಿತರೆ. ಓಕೆ, ಮತ್ತೆ ಏನಾದರೂ ಇನ್ಫಾರ್ಮೇಶನ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಟೆಲಿಗ್ರಾಮ್ ಚಾನಲನ್ನು ಕೊಟ್ಟಿರ್ತೀನಿ, KK national academy Telegram. ಅಲ್ಲಿ ನೀವು ಜಾಯಿನ್ ಆಗಿ ಅಲ್ಲಿ ಕೂಡ ಇನ್ಫಾರ್ಮೇಶನ್ ಪಡ್ಕೋಬೋದು, ಕಾಮೆಂಟ್ ಕೂಡ ಮಾಡಿ. ಓಕೆನಾ ಸ್ನೇಹಿತರೆ, ಏನಾದ್ರು ಇನ್ಫಾರ್ಮೇಶನ್ ಇದ್ದರೆ ಮೆಸೇಜ್ ಹಾಕಿ ರಿಪ್ಲೈ ಮಾಡಿರ್ತೀನಿ, don't worry. ಏನಾದ್ರು ಬಿಸಿ ಇದ್ದರೆ ಮಾಡಿರಲ್ಲ ಅಷ್ಟೇ. ಓಕೆ ನೋಡಿ, ನಾವು ಬೇರೆ ಎಲ್ಲಿ ಕ್ವಶನ್ ರೈಸ್ ಆಗಿಲ್ಲ. ನಾವು ಏನೆಲ್ಲ ಓದ್ಬೇಕಂತಂದಾಗ 6 to 10thವರೆಗೂ ಸೋಷಿಯಲ್ ಬುಕ್, ಸೋಷಿಯಲ್ ಇದ್ದವರು 6 to 10thವರೆಗೂ ಸೈನ್ಸ್ ಇದ್ದವರು ಸೈನ್ಸ್ ಬುಕ್ ಓದಿ. ಓಕೆನಾ? ಕನ್ನಡ ಅಂತೂ ಕನ್ನಡ ನಮ್ಮ ಸೋಷಿಯಲ್ ಇದೆ ನಾರ್ಮಲ್ ಆಗಿ 6 to 10ವರೆಗೂ ಹಿಂದೆ ಕೊಟ್ಟಿರ್ತಕ್ಕಂಥ ಗ್ರಾಮರ್ ಓದಿದ್ರೆ ಸಾಕು, ಅಲ್ಲೇ ಕೊಡ್ತಾರೆ ಗ್ರಾಮರ್. ಕನ್ನಡ ಏನು ದೊಡ್ಡ ಇದಲ್ಲ, ಇಂಗ್ಲೀಷ್ ಕೂಡ ಅಷ್ಟೇ ಏನಿಲ್ಲ. ಸೈಕಾಲಜಿ ನಾನು ಹೇಳಿದ್ದೀನಿ, ಕೊಂಗವಾಡ ಅಥವಾ ವಾಮದೇವಪ್ಪ ಓದಿ ರೆಫರ್ ಮಾಡಿ, ಈಸಿಯಾಗಿ ಚೆನ್ನಾಗಾಗುತ್ತೆ. ಅದೇ ಕನ್ನಡ ಮೆಥಡ್ ಬಂದಿತ್ತಂದ್ರೆ ಅನಸೂಯ ಪೆರಿಗೆ ನಾನು ಆಲ್ರೆಡಿ ನೋಟ್ಸ್ ಏನು ಮಾಡಿದ್ದೀನಿ ಅದನ್ನೇ ನೋಡಿ ಕವರ್ ಮಾಡ್ಕೊಳ್ರಿ. ಅನಸೂಯ ಪೆರಿಗೆ ಅವ್ರದ್ದು ಬುಕ್ಕು ಒಳ್ಳೆ ಬುಕ್ ಇದೆ, ಆದರೆ ಪ್ರಿಂಟೆಡ್ ಬುಕ್ ಈಗ ಸಿಗಲ್ಲ, ನೆನಪಿರಲಿ. ಓಕೆ, ಸ್ಟಾರ್ಟ್ ಮಾಡೋಣ. ಮತ್ತೊಮ್ಮೆ ಸ್ನೇಹಿತರೆ ಮಿಸ್ ಮಾಡ್ಕೋಬೇಡಿ, ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಓಕೆನಾ, ಸ್ಟಾರ್ಟ್ ಮಾಡೋಣ.
ನೋಡಿ, ಫಸ್ಟ್ ಒನ್ ಅಂದ್ರೆ ಕೊನೆಯ ಕ್ಷಣದಲ್ಲಿ ನಾವು ಕೊನೆಯ ಕ್ಷಣದಲ್ಲಿ ಪ್ರಶ್ನೋತ್ತರ ಸಂಚಿಕೆ 1 ಇದು. ಇನ್ನೂ ನಾನು 4 ವಿಡಿಯೋ ಬಿಡ್ತಾ ಇದ್ದೀನಿ, ಎಲ್ಲ ಕಂಪ್ಲೀಟ್ ಆದ ವಿಡಿಯೋಗಳು ಬಿಡ್ತಾ ಇದ್ದೀನಿ, ಅದಕ್ಕೋಸ್ಕರ ಮಿಸ್ ಮಾಡ್ಕೋಬೇಡಿ. ಈ ವಿಡಿಯೋ ಒಂದು ಹಾಫ್ ಅನ್ ಅವರ್ ನೋಡ್ರಿ ಸಾಕು, ಇದರಿಂದ ನಿಮಗೆ 10 ಮಾರ್ಕ್ಸ್ ಫಿಕ್ಸ್ ಇರುತ್ತೆ. ಹಾಫ್ ಅನ್ ಅವರ್ ಓನ್ಲಿ. ಓಕೆನಾ? ಸ್ಟಾರ್ಟ್ ಮಾಡೋಣ. ಓಕೆ ಸ್ನೇಹಿತರೆ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಓಕೆ, ಫಸ್ಟ್ ಒಂದು ಕ್ವಶನ್ ಈ ರೀತಿ ಇದೆ. ಸಂಸ್ಕೃತ ವ್ಯಾಕರಣವನ್ನು ಮೊದಲ ಬಾರಿಗೆ ಲ್ಯಾಟಿನ್ ಭಾಷೆಯಲ್ಲಿ ಬರೆದವರು ಯಾರು? ನೋಡಿ ಸ್ನೇಹಿತರೆ, ಇದು ನಮಗೆ ಹೊಸ ವರ್ಡ್ಸ್ ಅನ್ಬೋದು. ಯಾಕಂತಂದಾಗ ನಾವು ಕೆಲವೊಂದು ದೊಡ್ಡ ದೊಡ್ಡ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಾ ಇರ್ತೀವಿ, ಇಂಥವೆಲ್ಲ ಸಿಲ್ಲಿ ಕ್ವಶನ್ ಓದಿರಲ್ಲ. ಇಲ್ಲಿ ನೋಡಿ, ಹೆನ್ರಿಚ್ ರೋತ್ ಅವರು ಬರ್ತಾರೆ. ಇದು 6ನೇ ತರಗತಿ ಬುಕ್ಕಲ್ಲಿ ಮಾತ್ರ ಇರೋದು. ನೋಡಿ, ಸಂಸ್ಕೃತ ವ್ಯಾಕರಣವನ್ನು ಮೊದಲ ಬಾರಿಗೆ ಲ್ಯಾಟಿನ್ ಭಾಷೆಯಲ್ಲಿ ಬರೆದಿರ್ತಕ್ಕಂಥವ್ರು ಯಾರು ಅಂದಾಗ Heinrich Roth. Next question, Sanskrit ಮತ್ತು ಯುರೋಪಿನ ಭಾಷೆಗಳ ನಡುವೆ ಸಂಬಂಧವಿದೆ ಎಂದು ಪ್ರಥಮವಾಗಿ ಗುರುತಿಸಿದವರು. ನೋಡಿ, ಸಂಸ್ಕೃತ ಮತ್ತು ಯುರೋಪಿನ ಭಾಷೆಗಳ ನಡುವೆ ಒಂದು ಏನೋ ಒಂದು ಸಂಬಂಧ ಇದೆ ಅಂತ ಪ್ರಥಮವಾಗಿ ಹೇಳಿದವರು ಅಂದ್ರೆ ಫಾದರ್ ಕಾರ್ಡಾಕ್ಸ್ ಅವರು ಹೇಳ್ತಾರೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, the ಎಸೆಟಿಕ್ ಸೊಸೈಟಿ ಎಂಬ ಸಂಸ್ಥೆಯನ್ನು ಕಲ್ಕತ್ತಾದಲ್ಲಿ ಸ್ಥಾಪಿಸಿದವರು ಯಾರು? ಈ ರೀತಿ ಇದೆ ಕ್ವಶನ್. The Asiatic society ಎಂಬ ಸಂಸ್ಥೆಯನ್ನು ಕಲ್ಕತ್ತಾದಲ್ಲಿ ಸ್ಥಾಪಿಸಿದವರು ಯಾರು ಅಂತ ಬಂದಾಗ ನೋಡಿ ಸ್ನೇಹಿತರೆ, Sir William Jones. Sir William Jones ಇಲ್ಲಿ ಸರಿಯಾದಂತಹ ಉತ್ತರ. ನೆಕ್ಸ್ಟ್, ಕಾಳಿದಾಸನ ಶಾಕುಂತಲ ಕೃತಿಯನ್ನು ಸಂಸ್ಕೃತದಿಂದ ಇಂಗ್ಲಿಷ್ ಭಾಷೆಗೆ ಭಾಷಾಂತರಿಸಿದವರು ಯಾರು? ನೋಡಿ, ಕಾಳಿದಾಸನ ಶಾಕುಂತಲ ಕೃತಿಯನ್ನು ಸಂಸ್ಕೃತ ಭಾಷೆಯಿಂದ ಇಂಗ್ಲಿಷ್ ಭಾಷೆಗೆ ಅನುವಾದ ಮಾಡಿದವರು ಯಾರು ಅಂತ ಬಂದಾಗ Sir William Jones. Sir William Jones ಸರಿಯಾದಂತಹ ಉತ್ತರ. ಸರ್ ಒಂದ್ second. Next, Sacred Book of the East, Sacred Book of the East ಎಂಬ ಪುಸ್ತಕವನ್ನು ಬರೆದವರು ಯಾರು ಅಂತಂದಾಗ ಇದು ಎಕ್ಸ್ಟ್ರಾ ಬಂದಿದೆ, ಯಾರು ಅಂದಾಗ ಮ್ಯಾಕ್ಸ್ ಮುಲ್ಲಾರ್. ನೋಡಿ, Sacred Book of the East ಎಂಬ ಪುಸ್ತಕವನ್ನು ಬರೆದವರು ಯಾರಂದ್ರೆ ಮ್ಯಾಕ್ಸ್ ಮುಲ್ಲಾರ್ ಇಲ್ಲಿ ಸರಿಯಾದಂತಹ ಉತ್ತರ. ನೆಕ್ಸ್ಟ್, ಹಿಸ್ಟರಿ ಆಫ್ ಇಂಡಿಯಾದ ಹೆಸರಿನ 6 ಸಂಪುಟಗಳ ಭಾರತ ಇತಿಹಾಸವನ್ನು ರಚಿಸಿದವರು ಯಾರು ಅಂತ ಕೇಳ್ತಾರೆ. ನೋಡಿ, ಹಿಸ್ಟರಿ ಆಫ್ ಇಂಡಿಯಾ ಹೆಸರಿನಲ್ಲಿ 6 ಸಂಪುಟಗಳ ಭಾರತ ಇತಿಹಾಸವನ್ನು ರಚಿಸಿದವರು ಯಾರು ಅಂತ ಬಂದಾಗ ಇಲ್ಲಿ ಜೇಮ್ಸ್ ಮಿಲ್ ಅವರು ಇದನ್ನು ಬರೀತಾರೆ, James Mill. Okay, next, Hindu Manners Customs and Ceremonies ಎಂಬ ಕೃತಿಯನ್ನು ಬರೆದವರು ಯಾರು? ಒಂದ್ ಸೆಕೆಂಡ್.
ನೋಡಿ, Hindu manners customs and ceremonies ಎಂಬ ಕೃತಿಯನ್ನು ಬರೆದವರು. ಇವರನ್ನು ಏನಂತ ಕರೀತಾರೆ ನೋಡಿ, 6ನೇ ತರಗತಿಯಲ್ಲಿ ಇರ್ತಕ್ಕಂಥ ಪುಸ್ತಕಗಳಲ್ಲಿ ರೈಸ್ ಮಾಡಿರೋದು. ಹಬೆ ಡುಬಾಯ್ಸ್ ಅಂತ ಕರೀತಾರೆ. ಹಬೆ ಡುಬಾಯ್ಸ್ ಅಂತ ನಾವು ಹೇಳಬಹುದು. ಇದು ಯಾರು ಬರೀತಾರೆ ಅಂದ್ರೆ ಕೃತಿ Hindu manners customs and ceremonies ಎಂಬುವವರು ಹಬೆ. ಪ್ಯಾರಿಸ್ನಲ್ಲಿ ಸ್ಥಾಪಿಸಿದವರು, ಜೀಸಸ್ ಸಂಘವನ್ನು ಸ್ಥಾಪನೆ ಮಾಡಿದವರು ಯಾರಂತ ಸಡನ್ಲಿ ಬರ್ತೀರಿ. ಇದೊಂದು ವರ್ಡ್ ಪ್ಯಾರಿಸ್ ಅಂತ ಬಂದೈತಿಲ್ಲ, ಮತ್ತೆ ಬೇರೆ ಯಾರಾದ್ರೂ ಆಗಿರ್ಬೋದಾ? ನೋ, ಇಗ್ನೇಸಿಯಸ್ ಲಯೋಲಾ, ಇಗ್ನೇಸಿಯಸ್ ಲೊಯೋಲಾ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್, ಭದ್ರಾವತಿಯಲ್ಲಿ ಉಕ್ಕು ಮತ್ತು ಕಬ್ಬಿಣ ಕೈಗಾರಿಕೆಯನ್ನು ಸ್ಥಾಪಿಸಿದವರು ಯಾರು ಅಂತಂದಾಗ ನೋಡಿ ಸ್ನೇಹಿತರೆ, ಇದು 1923ರಲ್ಲಿ ಸ್ಥಾಪನೆಯಾಗುತ್ತೆ. ಯಾರಂದಾಗ ಸರ್ ಎಂ ವಿಶ್ವೇಶ್ವರಯ್ಯ ಅವರು, ಸರ್ ಎಂ ವಿಶ್ವೇಶ್ವರಯ್ಯ ಅಂತ ನಾವು ಹೇಳಬಹುದು. ನೆಕ್ಸ್ಟ್ ಕ್ವಶನ್ 10, ಕರ್ನಾಟಕದ ಮೊದಲ ಚಿತ್ರ ಸತಿ ಸುಲೋಚನ ನಾಯಕ ನಟ ಯಾರು? ಸತಿ ಸುಲೋಚನ ನಾಯಕ ನಟ ಯಾರು ಅಂತ ಬಂದಾಗ ಇಲ್ಲಿ ಸುಬ್ಬಯ್ಯ ನಾಯ್ಡು, ಸುಬ್ಬಯ್ಯ ನಾಯ್ಡು ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಕ್ವಶನ್ ನಂಬರ್ 11, ಜಾನಪದ ಲೋಕದ ನೋಡಿ, ಜಾನಪದ ಲೋಕ ರಾಮನಗರದಲ್ಲಿ ಸ್ಥಾಪಿಸಿದವರು ಯಾರು? ನೋಡ್ರಿ, ಜಾನಪದ ಲೋಕ ಎಂಬ ಸಂಘ ರಾಮನಗರದಲ್ಲಿ ಸ್ಥಾಪಿಸಿದವರು ಯಾರು ಅಂತ ಬಂದಾಗ ನೋಡಿ ಸ್ನೇಹಿತರೆ, ಇಲ್ಲಿ HL Nagegowda, HL Nagegowda ಅಂತ ಹೇಳಬಹುದು. ನೆಕ್ಸ್ಟ್, ಕರ್ನಾಟಕದ ಮ್ಯಾಂಚೆಸ್ಟರ್ ಯಾವುದು? ಭಾರತದ ಮ್ಯಾಂಚೆಸ್ಟರ್ ಯಾವುದು ಅಂತ ಗೊತ್ತಿದೆ. ಕರ್ನಾಟಕದ ಮ್ಯಾಂಚೆಸ್ಟರ್ ಯಾವುದು ಅಂದಾಗ ದಾವಣಗೆರೆ, ಭಾರತದ ಮುಂಬೈ ಅಂತ ನಾವು ಹೇಳಬಹುದು. ಓಕೆನಾ? ನೆಕ್ಸ್ಟ್, ಗುಡವಿ ಪಕ್ಷಿಧಾಮ ಎಲ್ಲಿ ಕಂಡು ಬರುತ್ತದೆ? ಗುಡವಿ ಪಕ್ಷಿಧಾಮ ಎಲ್ಲಿ ಕಂಡು ಬರುತ್ತದೆ ಅಂತಂದಾಗ ನೋಡಿ, ಶಿವಮೊಗ್ಗ ಜಿಲ್ಲೆಯ ಸೊರಬ ಎಂಬ ತಾಲೂಕಿನಲ್ಲಿ ನಾವು ಕಾಣ್ತಾ ಇದ್ದೀವಿ. ಗುಡವಿ ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆಯ ಸೊರಬ ಎಂಬ ತಾಲೂಕಿನಲ್ಲಿ ನಾವು ಕಾಣ್ತಾ ಇದ್ದೀವಿ. ಸೊ ಸ್ನೇಹಿತರೆ, ಇಲ್ಲಿ ಅತಿ ಹೆಚ್ಚು ಮೆಸೇಜ್ ಮಾಡ್ತಾ ಇದ್ದಾರೆ, ಹಾಗಾಗಿ ನೋಡ್ತಾನೆ ನಾನು ಹೋಗ್ತಾ ಇದ್ದೀನಿ. ಓಕೆ, ಮೈಸೂರು ವಿಶ್ವವಿದ್ಯಾಲಯ ಪ್ರಾರಂಭವಾದ ವರ್ಷ ಯಾವಾಗ ಪ್ರಾರಂಭವಾಯಿತು ಮೈಸೂರು ವಿಶ್ವವಿದ್ಯಾಲಯ ಅಂದಾಗ 1915ರಲ್ಲಿ ಪ್ರಾರಂಭವಾಗುತ್ತದೆ. 1915ರಲ್ಲಿ ಪ್ರಾರಂಭವಾಗುತ್ತದೆ. ನೆಕ್ಸ್ಟ್, ಆಹಾರ ಸಂಶೋಧನೆ ಸಂಸ್ಥೆ ಸ್ಥಾಪಿತವಾದ ವರ್ಷ. ಆಹಾರ ಸಂಶೋಧನೆ ಸಂಸ್ಥೆ ಸ್ಥಾಪಿತವಾದ ವರ್ಷ ಅಂದಾಗ ಸಾರಿ, ಸ್ಥಳ ಅಂತ ಬಂದಾಗ ಮೈಸೂರು. ಆಹಾರ ಸಂಶೋಧನೆ ಸಂಸ್ಥೆ ಸ್ಥಾಪಿತವಾದ ಸ್ಥಳ ಅಂತ ಬಂದಾಗ ಮೈಸೂರು ಅಂತ ನಾವು ಹೇಳಬಹುದು. ನೆಕ್ಸ್ಟ್ ಕ್ವಶನ್ ನಂಬರ್ 16, ಪ್ರಾಚೀನ ಕಾಲದಲ್ಲಿ ಚಾಮರಾಜನಗರಕ್ಕೆ ಇರುವ ಹೆಸರು ಹರಿಕುಟಾರ. ಪ್ರಾಚೀನ ಕಾಲದಲ್ಲಿ ಚಾಮರಾಜನಗರಕ್ಕೆ ಇರುವಂತಹ ಹೆಸರು ಯಾವುದಂದ್ರೆ ಹರಿಕುಟಾರ ಅಂತ ನಾವು ಹೇಳಬಹುದು. ನೆಕ್ಸ್ಟ್, ಭಾರತದಲ್ಲಿ ದೊಡ್ಡ ಸಕ್ಕರೆ ಕೈಗಾರಿಕೆ ಎಲ್ಲಿ ಸ್ಥಾಪನೆಯಾಯಿತು? ಮಂಡ್ಯದಲ್ಲಿ 1933ರಲ್ಲಿ. ಕ್ವಶನ್ ರೈಸ್ ಆಗ್ತವೆ, ನೆನಪಿರಲಿ, ಯಾರು ಸ್ಕಿಪ್ ಮಾಡಬೇಡಿ. ನೆಕ್ಸ್ಟ್, ಆಧುನಿಕ ಮಾನವ ದೈಹಿಕ ರಚನೆಯನ್ನು ನೋಡಿ, ಆಧುನಿಕ ಮಾನವರ ದೈಹಿಕ ರಚನೆಯನ್ನು ಹೊಂದಿದ ಮಾನವ ಮೊದಲು ಎಲ್ಲಿ ಕಾಣಿಸಿಕೊಂಡರು? ಎಲ್ಲಿ ಕಾಣಿಸಿಕೊಂಡದು ಅಂದರೆ ದಕ್ಷಿಣ ಆಫ್ರಿಕಾದಲ್ಲಿ ಅಂತ ನಾವು ಹೇಳಬಹುದು. ನೆಕ್ಸ್ಟ್, ಮೊದಲು ಮಾನವನು ಬಳಸಿದ ಲೋಹ ಯಾವುದಂದ್ರೆ ತಾಮ್ರ. ಬಳಸಿದ ಲೋಹವನ್ನು ತಾಮ್ರ ಅಂತಾನೆ ನಾವು ಹೇಳಬಹುದು ಸ್ನೇಹಿತರೆ. ನೆಕ್ಸ್ಟ್, ಪ್ರಾಚೀನ ಜಗತ್ತಿನ ಮೊದಲ ನಾಗರಿಕತೆ ಈಜಿಪ್ಟ್ ನಾಗರಿಕತೆ. ಪ್ರಾಚೀನ ಭಾರತ ನೋಡಿ, ಪ್ರಾಚೀನ ಜಗತ್ತಿನ ಮೊದಲನೇ ನಾಗರಿಕತೆ ಅಂತಂದಾಗ ಈಜಿಪ್ಟಿನ ನಾಗರಿಕತೆ ಅಂತ ನಾವು ಹೇಳಬಹುದು. ನೆಕ್ಸ್ಟ್, ಈಜಿಪ್ಟ್ ಯಾವ ನದಿಯ ವರಪ್ರಸಾದವಾಗಿದೆ? ಈಜಿಪ್ಟಿನ ಯಾವ ನದಿಯು ವರಪ್ರಸಾದವಾಗಿದೆ ನೋಡಿ ಸ್ನೇಹಿತರೆ, ಕ್ವಶನ್ ಹಿಂಗಿದೆ. ಈಜಿಪ್ಟ್ ಇದೆಯಲ್ಲ, ಯಾವ ನದಿಯ ವರಪ್ರಸಾದವಾಗಿದೆ ಅಂತ ಬಂದಾಗ ಇಲ್ಲಿ ನೈಲ್ ನದಿ, ನೈಲ್ ನದಿ ಅಂತಾನೆ ಹೇಳಬಹುದು. ಈಜಿಪ್ಟಿನ ರಾಜನನ್ನು ಏನೆಂದು ಕರೆಯುತ್ತಾರೆ? ಈಜಿಪ್ಟ್ ರಾಜನನ್ನು ಪೇರೋ ಎಂದು ಕರೆಯುತ್ತಾರೆ. ಈಜಿಪ್ಟ್ ರಾಜನನ್ನು ಪೇರೋ ಎಂದು ಕರೆಯುತ್ತಾರೆ. ನೆಕ್ಸ್ಟ್, ಜಗತ್ತಿನ ಅತ್ಯಂತ ದೊಡ್ಡ ಪಿರಮಿಡ್ ಕಟ್ಟಿದವರು ಯಾರು ಅಂದ್ರೆ ನೋಡ್ರಿ, ಕುಫು ಗಿಜ್ಜೆ ಅಂತ ಬರ್ತಾರೆ. ಕುಫು ಗಿಜ್ಜೆ ಅವರು ಜಗತ್ತಿನ ಅತ್ಯಂತ ದೊಡ್ಡ ಪಿರಮಿಡ್ ಅನ್ನು ಕಟ್ಟಿದವರು. ನೆಕ್ಸ್ಟ್ ನೋಡಿ, ಇನ್ನೊಂದಿದೆ, ಜಗತ್ತಿನ ಮೊಟ್ಟ ಮೊದಲ ಸಾಮ್ರಾಜ್ಞೆ ಯಾರು? ಹ್ಯಾಶಪ್ ಸುಟ್. ಹ್ಯಾಶಪ್ ಸುಟ್ ಅಂತಾನೆ ನಾವು ಹೇಳಬಹುದು. ಜಗತ್ತಿನ ಮೊಟ್ಟ ಮೊದಲ ಸಾಮ್ರಾಜ್ಞೆ ಅಂತ ಹೇಳಬಹುದು. ನೋಡಿ ಸ್ನೇಹಿತರೆ, ಸಿಲ್ಲಿ ಅಂದ್ರೆ ಸಿಂಪಲ್ ಕ್ವಶನ್ ಇದ್ರೂ ಕೂಡ ನಾಳೆ ನಾವು ಆನ್ಸರ್ ಮಾಡುವಾಗ ಕನ್ಫ್ಯೂಸ್ ಆಗಿ ಯಾವುದೋ ಯಾವುದಕ್ಕೆ ಹಾಕ್ಬಿಡ್ತೀವಿ. ಹಾಗಾಗಿ ಪ್ರತಿಯೊಂದು ಏನ್ ಮಾಡ್ಬೇಕಂತಂದಾಗ ನಾವು ಸ್ಮಾರ್ಟ್ ಆಗಿ ಡೀಪ್ ಆಗಿ ಹೋದ್ರೆ ನಮಗೆ ಈಗ ಆಗಲ್ಲ. ಇನ್ನು ಕೆಲವೇ ಕೆಲವು ದಿನಗಳು, ಅಂದ್ರೆ 30 ದಿನಗಳು ಮಾತ್ರ ನಮಗೆ ಟೆಟ್ ಎಕ್ಸಾಮ್ಗೆ ಟೈಮ್ ಉಳಿದಿರೋದು. ಈಗ ಓದಕ್ಕಾಗಲ್ಲ, ಸ್ಮಾರ್ಟ್ ವರ್ಕ್ ಮಾಡ್ಬೇಕು. ಈಗ ಸ್ಮಾರ್ಟ್ ವರ್ಕ್ ಮಾಡೋದ್ರಿಂದ ಬೇಗ ಬೇಗ ಅಚೀವ್ ಮಾಡಕ್ ಸಾಧ್ಯ. ಓಕೆನಾ? ಜಗತ್ತಿನ ಮೊಟ್ಟ ಮೊದಲ ಸಾಮ್ರಾಜ್ಞ ಯಾರು ಅಂತಂದಾಗ SF shoot. Next, ಪ್ರಾಚೀನ ಈಜಿಪ್ಟಿಯನ್ನರು ಯಾವ ಚಿತ್ರಲಿಪಿಯನ್ನು ಬಳಸುತ್ತಿದ್ದರು? ನೋಡಿ, ಪ್ರಾಚೀನ ಈಜಿಪ್ಟಿಯನ್ನರು ಯಾವ ಚಿತ್ರಲಿಪಿಯನ್ನು ಬಳಸುತ್ತಿದ್ದರು ಅಂತ ಬಂದಾಗ ಹೈರೋಗ್ಲಿಫಿಕ್ಸ್, ಹೈರೋಗ್ಲಿಫಿಕ್ಸ್ ಅಂತಾನೆ ಹೇಳಬಹುದು. ಏನು? ಹೈರೋಗ್ಲಿಫಿಕ್ಸ್. ಮತ್ತೊಮ್ಮೆ ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾಕಂತಂದಾಗ ಪ್ರತಿಯೊಂದು ಮಾಡುವ ವಿಡಿಯೋಗಳು ನಿಮ್ಮನ್ನು ತಲುಪ್ತವೆ. ಹಾಗಾಗಿ ನೀವು ಸಬ್ಸ್ಕ್ರೈಬ್, ಅದೇ ರೀತಿಯಾಗಿ ಲೈಕ್ ಮತ್ತು ಶೇರ್ ಮಾಡೋದ್ರಿಂದ ನಮಗೂ ಕೂಡ ಒಂದು ಸ್ಪಿರಿಟ್, ನಾವು ಮಾಡ್ಬೇಕಂತೇಳಿ, ನಿಮ್ಗೋಸ್ಕರ ಮಾಡ್ಬೇಕಂತೇಳಿ ನಮಗೂ ಕೂಡ ಒಂದು ಕ್ಯೂರಿಯಾಸಿಟಿ ಬರುತ್ತೆ. ಹಾಗಾಗಿ ನೀವು ವೀಕ್ಷಣೆ ಮಾಡೋದ್ರಿಂದ ನನಗೂ ಕೂಡ ಸಪೋರ್ಟ್ ಮಾಡಿದಂಗಾಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಓಕೆ, ನೋಡಿ, GPT confirm ಹೇಳ್ತಾ ಇದ್ದೀನಿ, ಆಗಸ್ಟ್ ತಿಂಗಳಲ್ಲಿ ಕಂಪಲ್ಸರಿ ಹಾಗೂ ಚಾನ್ಸ್ ಅನ್ನು ನಾವು ನಿರೀಕ್ಷಿಸಬಹುದು ಆಗಸ್ಟ್ ಮಂತಲ್ಲಿ. ಓಕೆನಾ? PU lecture ಕೂಡ ಆಗುತ್ತೆ, ಮೌಲಾದ್ ಆಜಾದ್ ಕೂಡ ಆಗುತ್ತೆ. ತಲೆ ಕೆಡಿಸೋ ಅವಶ್ಯಕತೆ ಇಲ್ಲ, ಆರಾಮಾಗಿ ನಾವು ಓದ್ಕೊಳ್ರಿ. ಈಗಲಿದ್ದ ಅಧ್ಯಯನ ಶುರು ಮಾಡ್ರಿ, ನೋಟಿಫಿಕೇಶನ್ ಬರೋವರೆಗೂ ಕಾಯಬಾರ್ದು. ಓಕೆನಾ? ಓಕೆ, ನೆಕ್ಸ್ಟ್ ಕ್ವಶನ್, ಮೆಸೊಪೊಟೇಮಿಯಾ ನಾಗರಿಕತೆ ಯಾವ ನದಿಯ ನಡುವೆ ಬೆಳೆದು ಬಂದಿದೆ? ಮೆಸೊಪೊಟೇಮಿಯಾ ನಾಗರಿಕತೆಯು ಯಾವ ನದಿಯ ನಡುವೆ ಬೆಳೆದು ಬಂದಿದೆ ಅಂದಾಗ ಟೈಗ್ರಿಸ್ ಮತ್ತು ಯೂಫ್ರಟಿಸ್ ಅಂತಾನೆ ಹೇಳ್ಬೋದು. ಟೈಗ್ರಿಸ್ ಮತ್ತು ಯೂಫ್ರಟಿಸ್ ನದಿಗಳ ನಡುವೆ ಬೆಳೆದು ಬಂದಿದೆ ಅಂತ ನಾವು ಹೇಳಬಹುದು. ಮುಯ್ಯಿಗೆ ಮುಯ್ಯಿ, ಇದು ಯಾರ ತತ್ವ? ಮುಯ್ಯಿಗೆ ಮುಯ್ಯಿ ಅನ್ನುವುದು ಒಂದು ಅಮ್ಮಿ ರಬಿ ಅವರ ತತ್ವ ಅಂತಾನೆ ಹೇಳ್ಬೋದು. ಇವರು ಮುಯ್ಯಿಗೆ ಮುಯ್ಯಿ ಎಂಬ ತತ್ವವನ್ನು ಅಳವಡಿಸಿಕೊಂಡಿದ್ದರು ನಾಗರಿಕತೆಯಲ್ಲಿ. ನೋಡಿ, ಇಲ್ಲೇ ಇದೆ, ಜಗತ್ತಿನ ಮೊದಲ ಬಾರಿಗೆ ಕಾನೂನು ಸಂಹಿತೆ ಜಾರಿಗೆ ತಂದವರು ಯಾರು? ಮುಯ್ಯಿಗೆ ಮುಯ್ಯಿ ಎಂಬ ತತ್ವವನ್ನು ಯಾರ್ದಿತ್ತು? ಅಮ್ಮಿ ರಬಿ ಅಂತ ಇತ್ತು. ಅದೇ ರೀತಿಯಾಗಿ ಜಗತ್ತಿನ ಮೊದಲ ಬಾರಿಗೆ ಕಾನೂನು ಸಂಹಿತೆ ಜಾರಿಗೆ ತಂದವರು ಯಾರು ಅಂತ ಬಂದಾಗ ಇಲ್ಲಿ ಹಮ್ಮುರಬಿ ಅಂತಾನೆ ಹೇಳಬಹುದು. ಹಮ್ಮುರಬಿ ಅಂತಾನೆ ಹೇಳಬಹುದು. ನೆಕ್ಸ್ಟ್, ಇದು ಸ್ವಲ್ಪ ರಾಂಗ್ ಆಗಿದೆ. ಚೀನಾ.
ಚೀನಾ ನಾಗರಿಕತೆ ಯಾವ ನದಿಯ ತೀರದಲ್ಲಿ ಬೆಳೆದು ಬಂದಿತು ಅಂತಾನೆ ಹೇಳ್ಬೋದು. ಚೀನಾ ನಾಗರಿಕತೆ ಯಾವ ನಗರದಲ್ಲಿ ನದಿಯ ದಡದಲ್ಲಿ ಬೆಳೆದು, ಯಾಕಂದ್ರೆ ಚೀನಾ ಇಲ್ಲಿ ನೀನೆ ಅಂತ ಆಗಿದೆ, ಸ್ವಲ್ಪ ಪ್ರಿಂಟ್ ಮಿಸ್ಟೇಕ್ ಆಗಿದೆ, ಓಕೆನಾ. ಚೀನಾ ನಾಗರಿಕತೆ ಯಾವ ನದಿಯ ತೀರದಲ್ಲಿ ಹುಟ್ಟಿತು ಅಂತಂದಾಗ ಹಳದಿ ನದಿ ಅಂತಾನೆ ಹೇಳಬಹುದು. ಯಾವುದು? ಹಳದಿ ನದಿ. ಸೊ ನೆಕ್ಸ್ಟ್, ಇಲಿಯಾಡ್ ಮತ್ತು ಒಡಿಸ್ಸಿ ಎಂಬ ಮಹಾಕಾವ್ಯಗಳನ್ನು ಬರೆದವರು ಯಾರು? ಇಲಿಯಾಡ್ ಮತ್ತು ಒಡಿಸ್ಸಿ ಎಂಬ ಮಹಾಕಾವ್ಯವನ್ನು ಬರೆದವರು ಅಂದ್ರೆ ಹೋಮರ್. ಇವರೊಬ್ಬ ಹುಟ್ಟು ಕುರುಡ ಅಂತಾನೆ ಹೇಳಬಹುದು. ಇವರೊಬ್ಬ ಅಂಧತ್ವದಿಂದ ಬಳಲುತ್ತಿರುವ ಒಬ್ಬ ಮಹಾನ್ ಕವಿ ಅಂತಾನೆ ಹೇಳ್ಬೋದು. ಇಲಿಯಾಡ್ ಮತ್ತು ಒಡಿಸ್ ಎಂಬ ಕೃತಿಯನ್ನು ಬರೀತಾನೆ. ಸೊ ಸ್ನೇಹಿತರೆ, ಇವತ್ತು ಇಷ್ಟು 30 ಕ್ವಶನ್ ಕೂಡ ಡಿಸ್ಕಸ್ ಮಾಡ್ತಾ ಹೋದ್ವಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದೇ ವಿಡಿಯೋದಲ್ಲಿ ನಾನು ಮಹಾಸಂಚಿಕೆ ಅಂತ ಶೀರ್ಷಿಕೆ ಅಡಿಯಲ್ಲಿ ತರಬೇಕಂತ ಮಾಡಿದೆ, ಆದರೆ ಸಮಯದ ಅಭಾವದಿಂದ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಈಗ ನಾ ಏನು ಮಾಡ್ತೀನಿ ಅಂದರೆ, ಮುಂದಿನ ವಿಡಿಯೋದಲ್ಲಿ 100 ಕ್ವಶನ್ಗಳು, 100 ಪ್ರಶ್ನೋತ್ತರಗಳನ್ನು ನಿಮ್ಮ ಮುಂದೆ ತರ್ತಿದ್ದೀನಿ. ಮಿನಿಮಮ್ ಅಂದರೆ 100 ಅಂದರೆ 1.5 ತಾಸು ಟೈಮ್ ಹಿಡಿಯುತ್ತೆ. ನಿಮಗೂ ಕೂಡ ಪೇಷನ್ಸ್ ಇರಲ್ಲ. 1.5 ತಾಸು ಟೈಮ್ ಅಂದರೆ ಭಾಳ ಹೆವಿ ಅನಿಸುತ್ತೆ. ಹಾಗಾಗಿ ಹಾಫ್ ಆನ್ ಅವರ್ ಒಳಗಡೆ ಆಗುವಂಥ ಒಂದು ವಿಡಿಯೋನ ಮಾಡ್ತಾ ಬರ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಇನ್ನೂ ಅನೇಕ ರೀತಿಯ ಪ್ರಶ್ನೋತ್ತರಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದೇ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಸ್ಪೀಡ್ ಆಗಿರಲಿ. ಈಗ ಏನಂತಾಗುತ್ತಂದ್ರೆ, ಟೆಟ್ ಎಕ್ಸಾಮು ಡೇಟ್ ಅಲೌನ್ಸ್ ಆಗಿದೆ. ಎಕ್ಸಾಮ್ ಡೇಟ್ ಯಾವಾಗಿದೆ ಗೊತ್ತಾ? ನೆಕ್ಸ್ಟ್ ಮಂತ್ 30, ಜೂನ್ 30ಕ್ಕೆ ಇದೆ ಇರೋದು. ಜೂನ್ 30ಕ್ಕಂದ್ರೆ ಇನ್ನೂ 30 ದಿನ ಟೈಮ್ ಉಳಿದಿದೆ. ಇನ್ನೊಂದು 15 ದಿನದಲ್ಲಿ ಹಾಲ್ ಟಿಕೆಟ್ ಬಿಡ್ತಾನೆ. 15 ದಿನದ ಹಾಲ್ ಟಿಕೆಟ್ ಬಿಟ್ಟಾಗ ಹಾಲ್ ಟಿಕೆಟ್ ಬಂತಪ್ಪ ಎಲ್ಲಿ ಹೋದಂತ ನೀವು ಏನೇ ಬಿಡ್ತೀರಿ, ಗಲಿಬಿಲಿ ಒದ್ದಾಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀರಿ. ಅದು ಆಗ್ಬಾರ್ದು. ಅದಕ್ಕೆ ಸ್ಪೀಡಾಗಿ ಸ್ಮಾರ್ಟ್ ವರ್ಕ್ ಆಗಲಿ. ಹಾಗಿದ್ದಾಗ ಮಾತ್ರ ನೀವು ಸಾಧ್ಯ. 120+ ಯಾರೆಲ್ಲ ಮಾಡ್ತೀರಲ್ಲ ನೋಡೋಣ. ಓಕೆ, 120+ ಇರಲಿ ಸ್ನೇಹಿತರೆ. ಓಕೆ ಓಕೆ, thank you ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Okay, bye.